ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲಾ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಮದ್ದೂರಿನ ಶ್ರೀ ವೆಂಕಟೇಶ್ವರ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಮದ್ದೂರಿನ ಶಾಸಕ ಕೆ ಎಂ ಉದಯಗೌಡರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ನ ಎಲ್ಲ ಸದಸ್ಯರುಗಳಿಗೆ ಸರ್ವಾನುಮತದಿಂದ ಆಯ್ಕೆ ಆಗಿರುವಂಥ ಅಭ್ಯರ್ಥಿಗಳಿಗೆ ಅಭಿನಂದಿಸಲಾಯಿತು. ಇನ್ನೂ ಯುವ ಕಾಂಗ್ರೆಸ್ನ ಮದ್ದೂರು ತಾಲೂಕು ಅಧ್ಯಕ್ಷರಾದಂತಹ ಕೀರ್ತಿರವರು ಸಹ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ಏನೆಲ್ಲ ಆಯಿತು ಅನ್ನೋ ಅಪ್ಡೇಟ್ಸ್ ಕೊಡ್ತೀವಿ, ನೋಡ್ಕೊಂಡು ಬರೋಣ.
ಉದಯಣ್ಣನವರ ನೇತೃತ್ವದಲ್ಲಿ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿದೆ ಕಾರ್ಯಕ್ರಮ. ಎಲ್ಲ ಮಂಡ್ಯ ಜಿಲ್ಲಾದ್ಯಂತ 12ರಲ್ಲಿ 11 ಸ್ಥಾನವನ್ನು, ಅದರಲ್ಲಿ 9 ಸ್ಥಾನಗಳನ್ನು ಅವಿರೋಧವಾಗಿ ಆಯ್ಕೆಯಾಗಿ ಇನ್ನೆರಡು ಸ್ಥಾನಗಳಲ್ಲಿ ಜಯಶೀಲರಾಗಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಇದೇ ನಮ್ಮ ಮದ್ದೂರು ತಾಲೂಕಿಗೆ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಚುಕ್ಕಾಣಿ ಸಿಗಲಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಎಲ್ಲ ನಮ್ಮ ಮದ್ದೂರು ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಎಲ್ರಿಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹಾಗೂ ಉದಯಣ್ಣನ ಅಭಿಮಾನಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಕೋರ್ತೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕೀರ್ತಿ ಅಂತ, ಮದ್ದೂರು ಯೂತ್ ಕಾಂಗ್ರೆಸ್ ಅಧ್ಯಕ್ಷ.
ನಮ್ಮ ಸೋಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಅಪ್ಪೇಗೌಡರಿದ್ದಾರೆ. ಈ ಕಾರ್ಯಕ್ರಮದ ವಿಚಾರ ಅವರೊಂದು ಎರಡು ಅನಿಸಿಕೆ ಅಭಿಪ್ರಾಯನ ವಿವರಿಸಬೇಕು ಅಂತ ಹೇಳ್ತೀನಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾವು ಅಪ್ಪೇಗೌಡ ಅಂದ್ಬಿಟ್ಟು ಸೋಮನಹಳ್ಳಿ ಪಂಚಾಯತಿ ಮಾಜಿ ಅಧ್ಯಕ್ಷರು. ನಾವು ಎರಡು ಬಾರಿ ಗೆದ್ದಿದ್ದೀವಿ. ಆದರೆ ನಾವು ಉದಯಣ್ಣ ನಾವು ಏನೋ ಥರ ತಿಳ್ಕೊಂಡಿದ್ದೋ, ಇವರು ಈ ತಾಲೂಕಿನಲ್ಲಿ ಆಪದ್ ಬಾಂಧವ, ಅನಾಥರಕ್ಷಕ, ದೀನದಯಾಳ ಅಂದ್ರೂ ತಪ್ಪಾಗ್ಲಾರ್ದು. ಯಾಕೆ ಅಂದರೆ ಪ್ರತಿ ಹಳ್ಳಿಲುವೆ ಅವ್ರ ಹೆಸರ ಈ ಥರ ಕೇಳ್ತಾವ್ರೆ. ನಾವೇನೋ ತಿಳ್ಕೊಂಡಿದ್ದು ಏನೋ ಬೇರೆ ಥರದ, ಆದರೆ ಪ್ರತಿಯೊಂದು ಹಳ್ಳಿಲಿ ಮನೆ ಮನೆ ಬಾಗಿಲಿಗೂ ಹೋಗಿ ಅವ್ರ ಮನೆ ತಕ್ಕ ಹೋದ್ರು ಯಾವಾಗಲೂ ಕಾಫಿ ಟೀ ಕೊಟ್ಟು ದಿನ 100-150ರಿಂದ ಹೂವು ಅವ್ರ ಮನೆದವು ಟೀ ಕುಡ್ಕಂಡು ಮಾತುಕತೆ ಆಡ್ಕಂಡು ಜನಸಂಪರ್ಕ ಸಭೆ ಹಿಂಗೆಲ್ಲ ಮಾಡ್ಕೊ ಬರ್ತಾರೆ. ನೋಡಿದ್ರೆ ಇಂಥ ವ್ಯಕ್ತಿ ನಾವು ಇನ್ನೂ ಒಂದಷ್ಟು ದಿನ ಈ ತಾಲೂಕಲ್ಲಿ ಇಂಥವ್ರು ಒಂದು ಇರಬೇಕು, ಇನ್ನು ಬೇರೆ ತಾಲೂಕಿನಲ್ಲಿ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಜನ ಈ ಥರ ಸೇರ್ತಾರೆ. ಈ ಜಿಲ್ಲೆಯಲ್ಲಿ ಈ ಥರ ಅವರೇ ಅನ್ನೋದು ನಮಗೆ ಈ ತಾಲೂಕಲ್ಲಿ ನಮ್ಗೆ ಗೊತ್ತಿರಲ್ಲ. ಒಳ್ಳೆಯದು, ಅವ್ರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ದೇವರು ಕಾಪಾಡಲಿ. ಈ ಹಳ್ಳಿ ಹಳ್ಳಿನೂ ಸುತ್ತಬೇಕು, ಇನ್ನೂ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಾಗಬೇಕು. ಪ್ರತಿ ಒಂದು ಹಳ್ಳಿಗೂ ಕೆಲಸಗಳು ಮಾಡ್ತಾವ್ರೆ ಅವರು. ಎಲ್ಲ ಥರದಲ್ಲೂ ಒಳ್ಳೆ ಅನುಕೂಲ ಮಾಡ್ತಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.
ಓಕೆ.
ಯಶಸ್ವಿಯಾಗಿ ನಡೀತು. ಕಾರ್ಯಕರ್ತರು ಸ್ವಇಚ್ಛೆಯಿಂದ ಸಾವಿರಾರು ಜನ ಬಂದು ಭಾಗವಹಿಸಿ ಇವತ್ತು ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ನೆಚ್ಚಿನ ನಾಯಕರಾದ ಚಲುವರಾಯಸ್ವಾಮಿಯವರು ಹಾಗೂ ದಿನೇಶ್ ಗೂಳಿಗೌಡರು ಹಾಗೂ ನಮ್ಮ ಶಾಸಕರಾದ ಉದಯಗೌಡರು ಎಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇನ್ನು ಜಿಲ್ಲಾ ನಾಯಕರು ಸುಧಾ ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ನಮ್ಮ ಏನಪ್ಪ ಅದರ ಉದ್ದೇಶ, ನಮ್ಮ ಡಿಸಿಸಿ ಇತ್ತೀಚೆಗೆ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು 12 ಅಭ್ಯರ್ಥಿಗಳು, 11 ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಅದರಲ್ಲಿ 9 ಅಭ್ಯರ್ಥಿಗಳು ವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅವಿರೋಧವಾಗಿ
ಅದು ಇತಿಹಾಸ. ಮದ್ದೂರು ಮಂಡ್ಯ ಜಿಲ್ಲೆ ಇತಿಹಾಸದಲ್ಲಿ ಯಾವುದೂ ಆಗಿಲ್ಲ. ಅದರಲ್ಲೂ ಮದ್ದೂರು ವಿಶೇಷವಾದ ಮದ್ದೂರಲ್ಲಿ ಮೂರು ಜನ ಸುಧಾ ಇತಿಹಾಸ ವಿರೋಧವಾಗಿ ಇತಿಹಾಸ ನಿರ್ಮಿಸಿದ್ದಾರೆ.
ಅವಿರೋಧವಾಗಿ.
ಇದು ನಮ್ಮ ಶಾಸಕರ ಕಾರ್ಯವೈಖರಿ ಬಗ್ಗೆ ಇದ್ರ ಬಗ್ಗೆ ಮೆಚ್ಚಲೇಬೇಕು. ಹಾಗಾಗಿ ಅವರ ನಾಯಕತ್ವದಲ್ಲಿ ಹೆಚ್ಚಿನ ಜನ ಅವರ ಅಭಿಮಾನಿಗಳಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಕ್ಕೆ ಪ್ರತಿದಿನ ಯಾರು ಒಬ್ಬರು ಒಂದೂರಲ್ಲಿ ಪಕ್ಷ ಸೇರ್ಪಡೆ ಆಗ್ತಿದ್ದಾರೆ. ಇದು ತುಂಬ ನಮಗೆ ಮುಂದಿನ ದಿನಗಳಲ್ಲಿ ತುಂಬ ಉಪಯೋಗಕಾರಿ. ಇದು ಮುಂದಕ್ಕೂ ಅಷ್ಟೇ, ಇನ್ನೂ ಬರುವಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿದ್ದಾರೆ.
ಸರ್, ಇವಾಗ ಈ ಗೆಲುವು ಈ ಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗೆ ಇದೊಂದು ಪೂರಕವಾಗುತ್ತಾ?
ಹೌದು, ತುಂಬ ಪೂರಕವಾಗಿದ್ದು. ಯಾಕೆಂದರೆ ಮುಂದಿನ ಬರುವಂಥ ಗ್ರಾಮ ಪಂಚಾಯತಿ ಬರುತ್ತೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರುತ್ತೆ.
ಹ್ಞೂ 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 ಹ್ಞೂ
ಅವೆಲ್ಲ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಪಕ್ಷದ ಅಭ್ಯರ್ಥಿಗಳು ಎಲ್ಲ ಕ್ಷೇತ್ರದಲ್ಲೂ ಸುಧಾ ಎಲ್ಲ ಜಿಲ್ಲಾ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಎಲ್ಲ ಥರ ಜಯಶಾಲಿಯಾಗಿ ಆಗ್ತಾರೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಅದು ಒಂದು ಇತಿಹಾಸ ನಿರ್ಮಾಣ ಆಗ್ಬೋದು ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಓಕೆ, ಇದು
ಅವರ ನಾವು ಅದೆಲ್ಲ ಆಯ್ಕೆ ಮಾಡುವಷ್ಟು ದೊಡ್ಡವರೆಲ್ಲ ವರಿಷ್ಠರಿದ್ದಾರೆ.
ಓಕೆ. ಹಾಂ ಹಾಂ
ಅವರೆಲ್ಲ ಯಾರನ್ನ ಹಣ ಆಯ್ಕೆ ಮಾಡಬೇಕು ಅಂತ ಅವರೆಲ್ಲ ಒಪ್ಕೊಂಡು ಎಲ್ಲ ಸಭೆ ಸೇರಿ ಮಾತಾಡಿ ತೀರ್ಮಾನ ಮಾಡ್ತಾರೆ.
ಒಟ್ಟಾರೆ ಅಭಿಪ್ರಾಯ ಕೇಳ್ಪಡ್ದಾಗ ಮದ್ದೂರು ತಾಲೂಕು ಅಧ್ಯಕ್ಷ ಸ್ಥಾನ ಸಿಗಬೇಕು ಅನ್ನೋದು ತಮಗೂ ಕೂಡ
ಸಿಕ್ಕಿದ್ರೆ ತುಂಬ ಸಂತೋಷ ನಮಗೂ.
ಹಾಂ ಹಾಂ
ಕ್ಷೇತ್ರದ ನಾವು ಈ ಮದ್ದೂರು ಕ್ಷೇತ್ರದ ಪರವಾಗಿ
ನಮ್ಮ ವೈಯಕ್ತಿಕ ಅಭಿಪ್ರಾಯ ಸಿಗಬೇಕು.
ನಿಮ್ಮ ವೈಯಕ್ತಿಕ.
ವೈಯಕ್ತಿಕವಾಗಿ ನಮಗೆ ಸಂತೋಷ ಆಗುತ್ತೆ ಸಿಕ್ಕಿದ್ರೆ.
ಓಕೆ, thank you sir.
Thank you sir.
MDCC ಬ್ಯಾಂಕ್ನಲ್ಲಿ ಆಯ್ಕೆಯಾದಂತಹ ನಿರ್ದೇಶಕರುಗಳಿಗೆ ಅಭಿನಂದನೆ ಸಮಾರಂಭ ಹಾಗೂ ಮತ್ತೆ ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭವನ್ನು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಮತ್ತೆ ಮಾನ್ಯ ಶಾಸಕರು ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಬಂದಂತಹ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಅಭೂತಪೂರ್ವ ಯಶಸ್ವಿಗೆ ಕಾರಣಕರ್ತರಾಗಿ ನಿರೀಕ್ಷೆಗೆ ಮೀರಿ ಜನಗಳು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ರು. ಮತ್ತು ಈಗ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಿರ್ದೇಶಕರುಗಳು ಕ್ರಿಯಾಶೀಲರಾಗಿದ್ದು ಮತ್ತು ಇನ್ನು ಯುವಕರು ಉತ್ಸಾಹಿಗಳಾಗಿರೋದ್ರಿಂದಾಗಿ ನಮ್ಮ ಹಳ್ಳಿಗಾಡಿನ ಜನಗಳಿಗೆ, ಹಾಲು ಒಕ್ಕೂಟಗಳಿಗೆ ಹಾಗೂ ಪತ್ತಿನ ಸಹಕಾರ ಸಂಘಗಳಿಗೆ ಹೆಚ್ಚಿನದಾಗಿ ಸಾಲ ಸೌಲಭ್ಯಗಳು, ಇನ್ನಿತರ ಸೌಲಭ್ಯಗಳನ್ನ ಕೊಡ್ತಾರೆ ಅಂತ ಜನಗಳಿಗೆ ನಿರೀಕ್ಷೆ ಇದೆ. ಮತ್ತು ಇನ್ನೆಚ್ಚೆ ಏನಂತಂದರೆ, ಇದು ನಮ್ಮ ಗ್ರಾಮೀಣ ಭಾಗ ಅದು ಎಲ್ಲ ಕಾರ್ಯಕರ್ತಗಳು ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರಿಂದಾಗಿ ಎಲ್ಲರಿಗೂ ಅವ್ರದೇ ಆದ ಶಕ್ತಿಗಳನ್ನ ವೃದ್ಧಿಸ್ಕೊಳ್ಳೋಕ್ಕೆ ಸಹಾಯ ಆಗ್ತದೆ. ಮತ್ತು ಈ ಕಾರ್ಯಕರ್ತರಿಗೆ ಇನ್ನಷ್ಟು ಮತ್ತಷ್ಟು ಶಕ್ತಿ ಬಂದು ಚೈತನ್ಯ ತುಂಬಲಿಕ್ಕೂ ಕೂಡ ಇದು ಕಾರಣಭೂತ ಆಗ್ತದೆ. ಕಾರ್ಯಕರ್ತರಿಗೆ ಒಗ್ಗಟ್ಟಲ್ಲಿ ಶ್ರಮಿಸಬೇಕು ಎಲ್ಲರೂ ಅಂತೇಳಿ ಮಾನ್ಯ ಶಾಸಕರು ಹೇಳಿದ್ದಾರೆ. ಮತ್ತು ಈ ಯುವಕರುಗಳಿಗೆ ಹೆಚ್ಚು ಅವಕಾಶ ಸಿಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಯುವಕರುಗಳು ರಾಜಕಾರಣಕ್ಕೆ ಬರೋಕ್ಕೆ ಮತ್ತು ಪ್ರೇರಣೆಯಾಗಿದೆ. ಎಲ್ರಿಗೂ ಕೂಡ ಅವಕಾಶಗಳು ಸಿಗ್ತದೆ ಅನ್ನೋದು ಭರವಸೆ ಮೂಡಿದೆ. ಕಾರ್ಯಕರ್ತರು ಒಗ್ಗಟ್ಟಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ತುಂಬ ಆಕ್ಟಿವ್ ಆಗಿ, ಕ್ರಿಯಾಶೀಲವಾಗಿ ಓಡಾಡೋಕ್ಕೆ ಸಹಕಾರಿಯಾಗಿದೆ.
ತಮ್ಮ ಹೆಸರು?
ರಾಘವೇಂದ್ರ ಕಬ್ಬಾರಿ.
ಓಕೆ.
ಕೃಷಿ ಪತ್ತಿನ ಸಹಕಾರದ ಅಧ್ಯಕ್ಷರು, ಮಂಡ್ಯ ಜಿಲ್ಲೆ ಹಾಗೂ ನಿರ್ದೇಶಕರು, ಮತ್ತೆ ಮಂಡ್ಯ ಮುದ್ರಣದ ನಿರ್ದೇಶಕರು. ಹಂಗಾಗಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಯಿತು. ಜೊತೆಗೆ ಏನಿಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರ ಸಂಸ್ಥೆಯಲ್ಲಿ 9 ಜನ ವಿರೋಧ ಆಗಿತ್ತು, 2 ಚುನಾವಣೆ ಆಗಿತ್ತು, 2ರಲ್ಲಿ ಸುಧಾಗಿ 3 ಆಗಿತ್ತು, 1ರಲ್ಲಿ ಸೋತ 2 ಗೆದ್ದಿದ್ದೀವಿ. ಮಂಡ್ಯ ಜಿಲ್ಲೆಗೆ ಸಹಕಾರ ತುಂಬ ಬುನಾದಿ. ಯಾಕೆಂದರೆ ರೈತರುಗಳಿಗೆ ಸಾಲ ಕೊಡೋದು 0%ಲ್ಲಿ ಸರ್ಕಾರ. ನಮ್ಮ ಸರ್ಕಾರ ಈಗ 3 ಲಕ್ಷ ಇದ್ದದ್ದು 5 ಲಕ್ಷವರೆಗೂ ಸುಧಾ ಮಾಡೋರೆ. ಅದರಿಂದ ಅವ್ರಿಗೆ ವಿಶೇಷವಾಗಿ ಸರ್ಕಾರದ thanks. ಜೊತೆಗೆ ಸ್ವಸಹಾಯ ಸಂಘಕ್ಕೆ 0% ಸಾಲ ಕೊಡ್ತಾರೆ. ಹಂಗಾಗಿ ಈ ನಮ್ಮ ಶಾಸಕರು ಏನಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, ನಮ್ಮ ಶಾಸಕರು ಉದಯಗೌಡರ ನೇತೃತ್ವದಲ್ಲಿ 3 ಜನರು ಸುಧಾ ವಿರೋಧ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸುಧಾ ನಮ್ಮ ಶಾಸಕರು ವಿಶೇಷವಾಗಿ thanks ಹೇಳ್ತಾ, ಜೊತೆಗೆ ಬಂದಿದ್ದಂಥ ಎಲ್ಲರೂ ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ, ಚೆನ್ನಾಗಿ ಆಯೋಜಿಸಿತ್ತು. ಊಟ ಆಗ್ಬೋದು, ತಿಂಡಿ ಆಗ್ಬೋದು, ನಮ್ಮ ಶಾಸಕರು ಅದರಲ್ಲಿ ಕೆತ್ತದ ಕೈ. ಜೊತೆಗೆ ಜಿಲ್ಲೆಗೆ ಚಲುವರಾಯಸ್ವಾಮಿಯವರು ಒಂದು ಈ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಒಂದು ಅಡಿಪಾಯ. ಅವರಿಲ್ಲ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸುಧಾ JDS ಇಂದ ಅವ್ರು ಬಂದಂಥವ್ರು. ನಾವು ಸುಧಾ ಅವ್ರ ಜೊತೆ ಕಾರ್ಯಕರ್ತರಾಗಿ ಇನ್ಚಾರ್ಜ್ ಬಂದು ಹಿಂದೆಡೆ ಬಂದಂಥವ್ರು. ನಮ್ಮನ್ನು ಈಗ ಅದೇ ಅಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಹಂಗಾಗಿ ಜಿಲ್ಲೆ ಸಹಕಾರ ಹಿಂಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Thank you.